3 ಲಕ್ಷ ಹೆಂಗ್ ತರುನು? ಒಂದು 100 ಟನ್ ಕಬ್ಬು ಬೆಳ್ಯಾಕ ಸರ CACP ವರದಿ ಪ್ರಕಾರ 4700 ರೂಪಾಯಿ ಬರ್ತೈತೆ ಅಂತೇಳಿ ಕೇಂದ್ರ ಸರ್ಕಾರ 5,500 ಕೊಡ್ಬೇಕು ಬೇಡ್ರಿಪ್ಪ. 3,500 ರೂಪಾಯಿ ಕೂಡ ಇವತ್ತ ಕಬ್ಬಿನ ಬಿಲ್ಲಕ್ಕ 5 ದಿವಸ ಒಳಗೆ ಬೀದಿ ಒಳಗೆ ಕೂತು ಸರ್. ಅದೇ ರೀತಿಯಾಗಿ FRP ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಬಂದ ನಂತರ ನಮ್ಮದ 9.5 ರಿಕವರಿ ಇತ್ತು. ಈಗ 10.25 ರಿಕವರಿ ಮಾಡಿ ಅಲ್ಲಿ 75% ರಿಕವರಿ ಒಳಗೆ ಮೋಸ ಮಾಡ್ರಿ. ಯಾಕಂತಂದ್ರೆ ಆ 9.5 ಇರ್ಬೇಕಾಗಿತ್ರ, ಅದ 9.5 ರಿಕವರಿ ಇತ್ತಪ್ಪ ಅಂತಂದ್ರ ಇವತ್ತು ನಮಗ 4700 ರೂಪಾಯಿ 9.5 ರಿಕವರಿ ಕಬ್ಬಿನ ಇವತ್ತೇನು ಹೆಚ್ಚು ಮಾಡ್ಯಾರಲ್ಲ ಅದ್ರ ಪ್ರಕಾರ ಹಾಕಿ ಸರ. ರಿಕವರಿಯನ್ನು ಯಾವಾಗ ಹೆಚ್ಚು ಮಾಡ್ರು ಕಾರ್ಖಾನೆಯವರ ರಿಕವರಿಯನ್ನ ಕಡಿಮೆ ತೋರಿಸ್ತಕ್ಕಂಥ ಚಟುವಟಿಕೆ ಪ್ರಾರಂಭ ರೀ. ನಮ್ಮ ಜಿಲ್ಲೆ ನಮ್ಮ ರಾಜ್ಯದಾಗ ಏನಾಗೈತ್ರಿ, ರಿಕವರಿಯನ್ನ ಕಾರ್ಖಾನೆಯವರ ಚೆಕ್ ಮಾಡ್ತಾರ, ಕಾರ್ಖಾನೆಗ ಚೆಕ್ ಮಾಡ್ತಾರ. ಸರ್ಕಾರದ ಅಧಿಕಾರಿಗಳು ಎಂದೂ ಕೂಡ ಯಾರು ಚೆಕ್ ಮಾಡಲ್ಲ. ಅವ್ರೇನ 3 ತಿಂಗಳದಾಗ 6 ತಿಂಗಳದಾಗ ಮಾಡ್ರ ರಿಕವರಿ ಸಿಗಂಗಿಲ್ಲ. ಅದಕ್ಕಾಗಿ ನಮ್ಮಲ್ಲಿ ಶುಗರ್ ಕಮಿಷನರ್ ಇಲಾಖೆ ತಮಗೆಲ್ಲ ಗೊತ್ತಿದ್ದ ವಿಷಯ. ಶುಗರ್ ಕಮಿಷನರ್ ಆಫೀಸ್ ಬೆಳಗಾವಿ ಬತ್ ಗುದ್ದಾಡಿ ಹೋರಾಟ ಮಾಡಿ ಎಲ್ಲ ಕೂಡಿ ಪಡ್ಕೊಂಡ್ಬಂದು 6 ತಿಂಗಳಿಗೊಮ್ಮೆ ದೇವ್ರಿಗೆ ನಮಸ್ಕಾರ ಮಾಡಕ್ ಬಂದಂಗ ಕಮಿಷನರ್ ಬರ್ತಾನ. ಮತ್ತ ಇದಕ್ಕೆ ಶುಗರ್ ಮಂತ್ರಿ ಒಬ್ರದಾರ. 5 ಮಂದಿ ಇಲಾಖೆಯಾಗಿ ಇಟ್ಕೊಂಡ 80 ಮಂದಿ 80 ಕಾರ್ಖಾನೆಯನ್ನ ಏನ್ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯತೆ? ಇದ ಮಹಾರಾಷ್ಟ್ರದಾಗ ಒಂದು 100 ಮಂದಿ ಕಮಿಷನರ್ ಇಲಾಖೆಯೊಳಗೆ ಕೆಲಸ ಮಾಡ್ತಾರ್ರಿ. ಈಗೇನು ಶುಗರ್ ಲಾಬಿಗೆ ಮಣದ ಈ ಇಲಾಖೆ ಬಲಿಷ್ಠ ಮಾಡುವರು. ಈಗ ಕಬ್ಬಿನ ಬಿಲ್ ಫಿಕ್ಸ್ ಮಾಡೋರು ನಾವ್ರಿ, ಕಬ್ಬಿನ ಬಿಲ್ ವಸೂಲಿ ಮಾಡ್ಕೊಳ್ಳೋರು ನಾವು, ರಿಕವರಿ ಚೆಕ್ ಮಾಡೋರು ನಾವು, ತೂಕ ಚೆಕ್ ಮಾಡೋರು ನಾವು. ಇದೆಲ್ಲ ಇದ್ದಾಗ ಶುಗರ್ ಕಮಿಷನರ್ ಯಾಕೆ ಬೇಕು, ಶುಗರ್ ಮಂತ್ರಿ ಯಾಕೆ ಬೇಕು ಅಂತ ಅದು ಕೂಡ ನಮ್ಮದು ಒತ್ತಾಯ ಐತಿ. ಹೌದಲ್ರಿ? ಯಾಕಂದ್ರ ಇವ್ರ ಕೆಲ್ಸಕ್ಕಾಗಿಟ್ಟ ಇವ್ರು ಏನು ಕೆಲಸ ಮಾಡಂಗಿಲ್ಲ. ರಿಕವರಿ ಒಳಗೂ ಮೋಸ ಆಗತ್ತೈತಿ. ಇಲ್ಲಿ 9 ಪಾಯಿಂಟ್ ಇದೆ, 10.25 ಆಯ್ತು. ಇವೆಲ್ಲಾ ರೀತಿಯಿಂದ ಮೋಸ ಆಗತ್ತೈತಿ. ನಾವು ಬಹಳ ಕೇಳತ್ತಿಲ್ರಿ ರೊಕ್ಕ. 3500 ರೂಪಾಯಿ ಮಾತ್ರ ರೊಕ್ಕ ಕೊಡ್ರಿ, 7-8 ವರ್ಷ ಅಂದ್ರೆ 1 ರೂಪಾಯಿ ಕೊಟ್ಟಿಲ್ಲ ಅಂತ ಹೇಳಿದು. ಈಗ ಅವರೆಲ್ಲ ಈಗೇನ್ ನಾವು 5 ದಿವಸ ಕೂತಿರ್ಲೇ ಇಲ್ಲಿ, 5 ದಿವಸ ಕೂತದಕ್ಕ ಮೊದಲು 50 ಬಂದ್ರ, ಆಮ್ಯಾಲ ಮತ್ 50ಕ್ ಬಂದ್ರ, ಮತ್ 25ಕ್ಕ 50ಕ್ಕ, ಈಗ ಇಟ್ಟೆಲ್ಲ ಜಗಳಾಡಿ 5 ದಿವಸ ಕೂತದಕ್ 3200 ರೂಪಾಯಿಗೆ ಬಂದಾರ್ರಿ. ನಿಮ್ ಜಿಲ್ಲಾಧಿಕಾರಿ ಅವರು ಕೂಡ ಬಹಳ ಪರ್ಸನಲ್ ನಮ್ಮ ರೈತರ ಸಂಬಂಧ ಕಾಳಜಿ ಹೊತ್ತು ಕಾರ್ಖಾನೆಯವ್ರ ಜೊತೆ ಮಾತಾಡಿ ಅದನ್ನ ಒತ್ತಾಯ ತರ್ತಕ್ಕಂಥದ್ದು ಕೂಡ ನಿರಂತರ ಪ್ರಯತ್ನ ಕೂಡ ಆಯ್ತು. ಅವ್ರದ್ದೇನಿಲ್ಲ ಅಂತ ಅಲ್ಲ, ಆದ್ರೆ 3200 ರೂಪಾಯಿ ಸಾಲುದಿಲ್ಲ.
ನಾವು 3500 ರೂಪಾಯಿ ಬೇಡಿಕೆ ಇತ್ತ, ನಾವು 100 ತೆಳಗಿಳಿತೀವ್ರಿ. ಯಾಕೆ ಹೇಳ್ರಿ? ಇದು ಜಗಾಡ್ಕೋತ್ಕೊಂಡದ್ ಬೇಡ, ವ್ಯವಹಾರ ಬೇಡಪ್ಪ, 3400 ರೂಪಾಯಿ ಕೊಟ್ಟು ಬಗೆಹರಿಸ್ಕೋರಿ ಅಂತೇಳಿ ಇವತ್ತ ಜಿಲ್ಲಾಧಿಕಾರಿ ಅವರಿಗೆ ನಿನ್ನೆ ಸುಮಾರು ಲಕ್ಷ 1.5 ಲಕ್ಷ ಜನ ಸೇರಿರಿ ಸರ್. ನಿನ್ನೆ ರಾತ್ರಿ 8 ಗಂಟೆಗೆ ಜಿಲ್ಲಾಧಿಕಾರಿ ಬಂದಿರು, ನಮ್ಮ ಮಹಾರಾಷ್ಟ್ರದ ರಾಜು ಶೆಟ್ಟಿ ಸಾಹೇಬರು ಕೂಡ ಇಲ್ಲಿ ಬಂದಿರು.
ಇಲ್ಲ ಇದನ್ನ ಬಡಿಸಿರಿ ಮತ್ತ.
ಇದು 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 ಜಾತ್ರೆ ನಮ್ಮ ಕಂಟ್ರೋಲ್ದಾಗ ಇಲ್ಲ ಸರ್. ಇದೀಗ ಕಬ್ಬು ಬೆಳೆಗಾರ ಏನು ಈ ರಾಜ್ಯದಾಗ ಜಿಲ್ಲಾದಾಗ ಇರ್ತಕ್ಕಂಥ ಕಬ್ಬು ಬೆಳೆಗಾರ ಎಲ್ಲರೂ ಕೂಡ ತಾವು ನೋಡ್ಬೋದು. ಇದು ಸ್ವಾಭಿಮಾನ್ಲೆ ಬಂದಿರತಕ್ಕಂಥ ಜನ. ನಾವ್ ಯಾರಿಗೂ ಫೋನ್ ಹಚ್ಚುದಿಲ್ರಿ. ನಾಳೆ ಜಾತ್ರೆ ತುಪ್ಪ 1 ಲಕ್ಷ ಮಂದಿ ಕೂಡ್ಬೇಕಂತ ಕರೆ ಕೊಟ್ಟು ಅಂದ್ರೆ 1 ಲಕ್ಷ ಮಂದಿ ಕೂಡ್ತಾರೆ. ದಯವಿಟ್ಟು ತಮ್ಮಲ್ಲಿ ವಿನಂತಿ, ನಮಗ್ ಹಕ್ಕೈತಿ ನಿಮ್ ಮ್ಯಾಲ ಓಟ್ ಹಾಕಿದ್ವು ನಂತರ ನೀವ್ ಇನ್ನ 4 ತಾಸಾಗಲಿ ಒಂದ ಈಗ ಭಾಷಣ ಮಾಡ್ರಿ. ನೀವು ಒಂದ್ ಕುರ್ಚಿ ಮೇಲೆ ಆರಾಮ್ ಸರಿ ಕೂತ ಸಂಬಂಧಪಟ್ಟಿರ್ತಕ್ಕಂತ ಎಲ್ಲಾ ಕಾರ್ಖಾನೆ ಮಾಲೀಕರಿಗೆ ಮನವರಿಕೆ ಮಾಡ್ರಿ. ಯಾಕಂದ್ರೆ ಬೀದಿ ಒಳಗ್ ಕುಣಿಸಿ ಈ ಬೀದಿ ಒಳಗ್ ಕುಣಿಸಿ ಕೇಂದ್ರ ಸರ್ಕಾರ ಇರ್ಲಿ ರಾಜ್ಯ ಸರ್ಕಾರ ಎರಡು ಜವಾಬ್ದಾರಿ. ಕೇಂದ್ರ ಸರ್ಕಾರ ಕೂಡ ಇಥನಾಲ್ ಲಾಭ ಸರ. ಕೇಂದ್ರ ಸರ್ಕಾರ ಇಥನಾಲ್ ಅನ್ನ ಖರೀದಿ ಮಾಡ್ತೈತಿ. ಯಾಕಂದ್ರೆ ಇಥನಾಲ್ ಅವ್ರು ಮಾಡ್ತಾರೋ ಸ್ಪ್ರೀಟ್ ಮೇಲೆ ಇವ್ರಿಗೆ 4-5 ಸಾವಿರ ರೂಪಾಯಿ ಸೆರೆ ತಯಾರಾಕತಿ, ಇವ್ರಿಗೆ ಸರ್ಕಾರಕ್ಕೆ ಲಾಭ ಆಕತಿ. ನಮಗ್ ಲಾಭ ಆಗ್ಬೇಕ್ರಲ್ಲ, ದುಡಿಯೋರಿಗೆ ಲಾಭ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ದಯವಿಟ್ಟು ತಾವ ವಿಶೇಷವಾದ ಕಾಳಜಿಯನ್ನು ವಹಿಸ್ರಿ. ನಮ್ ಜೊತೆ 4-5 ತಾಸು ಕಾಲ ಕಳೀರಿ. ಯಾಕಂದ್ರ ನೀವು ಇಲ್ಲಿ 4-5 ತಾಸು ಕಾಲ ಕಳೆದ ಇವತ್ತ ನಮಗ ಅವರಿಗೆ ಏನ್ ಜಗಳ ಎತ್ತೈತಿ, ತಾವೊಂದ್ ಸ್ವಲ್ಪ ಮಧ್ಯಸ್ಥಿಕೆ ವಹಿಸಿ ಒಂದು ಒಳ್ಳೆ ನಿರ್ಧಾರ ಕೊಡಬೇಕು ಅನ್ನುವಂಥದ ನಮ್ಮ ಹಕ್ಕೈತಿ. ತಾವು ಕೂಡ ಗಟ್ಟಿಯಾಗಿ ಕೂತು ಈ ಚಳವಳಿಯಲ್ಲಿ ಸ್ವಲ್ಪ ಸಪೋರ್ಟ್ ಮಾಡ್ರಪ್ಪ ಅಂತಂದ್ರ ಮತ್ತು ಕೂಡ ಶಕ್ತಿ ಬರ್ತದೆ. ತಾವ ಈಗ ನಮಗ್ ಬೆಂಬಲ ಕೊಟ್ಟು ಹೋದ್ರತ್ತಂದ್ರ ಮುಗ್ದ ಹೋಗ್ತದ್ರಿ, ಬಾಳೆ ಹಂಗಾಗುದು ಬ್ಯಾಡ್ರಿ. ನೀವೊಂದ್ 4 ತಾಸು ಕೂತ ತಾವ ನಮಗ ಗಟ್ಟಿಯಾಗಿ ಎಲ್ಲಾ ಕಾರ್ಖಾನೆ ಅವರಿಗೆ, ಜಿಲ್ಲಾಧಿಕಾರಿ ಇರ್ಲಿ, ಎಲ್ಲರಿಗೂ ಕೂಡ ಏನೇನಾಗೈತಿ ವಿದ್ಯಮಾನಗಳನ್ನ. ಯಾಕಂದ್ರೆ ಪ್ರಭಾಕರ್ ಕೋರೆ ಅವರು, ಪ್ರಭಾಕರ್ ಕೋರೆ ಸಾಹೇಬ್ರ ಸಾಕಷ್ಟು ಅವರು 3 ಕಾರ್ಖಾನೆ ಇದಾವ ಸರ್. ಪ್ರಭಾಕರ್ ಕಾರ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಅವರದವು ಎಲ್ಲ ಕೂಡ ಅದಾವು. ದಯವಿಟ್ಟು ತಾವ ನಾವ್ ಹಿಂಗ ಅನ್ನೋದು ಬೇಜಾರ್ ಮಾಡ್ಕೋಬೇಡ್ರಿ, ನಮ್ಮ ಹಕ್ಕೈತಿ. ಯಾಕಂತಂದ್ರೆ ನಾವು ನಿಮ್ಗೆ ಓಟ್ ಹಾಕಿದ್ದು, ತಾವು ಒಂದ್ ಸ್ವಲ್ಪ ಗಟ್ಟಿಯಾಗಿ ಕೂತ ಇದನ್ನ ಚರ್ಚೆ ಮಾಡಿ ಒಂದ ಸಾಯಂಕಾಲ ಮಟ್ಟ ಒಂದು ಒಳ್ಳೆ ನಿರ್ಧಾರನ ಕೊಡ್ತಕ್ಕಂತ ಕೆಲಸ ಕೂಡ ತಾವ್. ಯಾಕಂದ್ರ ಅತಿ ಸಜ್ಜನ ಇರ್ತಕ್ಕಂತ ವ್ಯಕ್ತಿಗಳು, ತಮ್ಮ ಮಾತ ಮಾಜಿ ಮುಖ್ಯಮಂತ್ರಿಗಳು ಇದ್ರಿ, ತಮ್ಮ ವಜನಿಕೆ ಐತಿ ನೋಡ್ರಪ್ಪ. ರೈತರು ನಾವು ಬೀದಿ ಒಳಗ್ ಕುಣಿಸಿರೋ ಮರ್ಯಾದಿಲ್ಲ. 7-8 ವರ್ಷ ಆದ್ರ ನೀವು ಹಣ ಕೊಟ್ಟಿಲ್ಲ, ಅವ್ರೇನೇ 100-200 ರೂಪಾಯಿದಾಗ ಜಗಳ ಬಂದೈತಿ, ಅದನ್ನ ಬಗೆಹರಿಸ್ತಕ್ಕಂಥದ್ದು ಮಾಡ್ರಿ ಅಂತೇಳಿ ನಮ್ಮ ಪರವಾಗಿ ಒತ್ತಾಯ ಮಾಡ್ರಿ ಅಂತೇಳಿ ಅವರಿಗೆ ಮೈಕನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲಾ ರೈತ ಬಂಧುಗಳು
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ.
ಇವತ್ತಿನ ಈ ಹೋರಾಟದ ಈ ಸಂದರ್ಭದಲ್ಲಿ ನೇತೃತ್ವ ವಹಿಸಿದಂತ ರೈತ ಹೋರಾಟಗಾರಂತ ಚಿನ್ನಪ್ಪ ಪೂಜಾರ್ ಅವರೇ, ಇನ್ನೊಬ್ಬ ಹೋರಾಟಗಾರರಂತ ಶಶಿಕಾಂತ್ ಪಡಸಲಗಿ ಗುರೂಜಿ ಅವರೇ, ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಂತ ಸುಭಾಷ್ ಪಾಟೀಲ್ ಅವರೇ, ಮತ್ತು ಇನ್ನಿತರ ಎಲ್ಲ ಮುಖಂಡರು ಮತ್ತು ಇಲ್ಲಿ ಸೇರಿದಂತ ಯಾವತ್ತು ಕಬ್ಬು ಬೆಳೆಗಾರರ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸಹೋದರಿಯರೇ, ಯುವ ಮಿತ್ರರೇ, ಮಾಧ್ಯಮದ ಮಿತ್ರರೇ, ಕಳೆದ 2-3 ದಿವಸದಿಂದ ಇಲ್ಲೆಲ್ಲ ಒಂದು ಮಾಹಿತಿಯನ್ನು ನಾನು ತೆಗೆದುಕೊಳ್ತಾ ಇದ್ದೆ.
ಅಣ್ಣ. ಅಣ್ಣ, ಒಂದ್ ಸ್ವಲ್ಪ ಸರಿ.
5 ದಿವಸ ಅಂದ್ರೆ 4 ದಿವಸ ಬಂದೆ.
ಒಟ್ಟ ಇಟ್ಟ ಇರ್ಲಿ.
ದಿಲ್ಲಿಯಲ್ಲಿ ಹಲವಾರು ಸಭೆಗಳಿದ್ದರಿಂದ ನಾನು ನಿನ್ನೆ ಬಂದೆ. ಬಂದ ಕೂಡಲೇ ಇಲ್ಲಿಂದ ಬಹಳಷ್ಟು ಜನ ಪ್ರಮುಖರು, ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲ ಇಲ್ಲ ನಾನು ಇವತ್ತು ಬರ್ತೇನೆ ಅಂತ ಹೇಳಿ ಇವತ್ತು ಇಲ್ಲಿ ಬರುವಂತದ್ದಾಯ್ತು. ಮತ್ತು ಇವತ್ತು ರೈತರ ಒಂದು ಶಕ್ತಿ ಏನನ್ನೋದು ಇವತ್ತು ಇಲ್ಲಿ ನೀವೆಲ್ಲ ನೆರೆದಿರಲ್ಲ ಈ ಹೋರಾಟ ಇನ್ನೊಂದು. ಅದಕ್ಕಾಗಿ ಇವತ್ತು ಈ ರೈತರನ್ನ ಎದುರು ಹಾಕೊಂಡ್ರೆ ಯಾವ ಸರ್ಕಾರನೂ ಬದುಕುದಿಲ್ಲ ತಿಳ್ಕೊಂಡ್ಬಿಡ್ರಿ. ಹಿಂದೆ ಹಲವಾರು ಉದಾಹರಣೆಗಳಿದ್ದಾವೆ. ರೈತರನ್ನ ಎದುರು ಹಾಕೊಂಡಂತ ಸರ್ಕಾರಗಳು ಅಲ್ಲಿ ಪತನ ಆದಂತದ್ದು ನಾವು ನೋಡಿದ್ದೇವೆ. ಸರ್ಕಾರಗಳು ಬದಲಾವಣೆ ಆಗಿದ್ದು ನೋಡಿದ್ದೇವೆ. ಆ ಒಂದು ಶಕ್ತಿ ರೈತರಿಗೆ ಒಂದು ಶಕ್ತಿ ಇದೆ. ಅದು ಸಂಘಟನೆ ಮುಖಾಂತರ ಹೋರಾಟ ಮಾಡಿದಾಗ ಒಂದು ಹೆಚ್ಚಿನ ರೀತಿ ಸಂಘಟನೆ ಬರ್ಲಿಕ್ಕೆ ಸಾಧ್ಯ ಇದೆ.
ಆಯ್ತು.
ಏಕಂದ್ರೆ ಇವತ್ತು ಡಿವೈಡ್ ಅಂಡ್ ರೂಲ್ ಅಂತಿದೆ. ಅದು ಮಂಡ್ಯ ಕಡೆ ಇರ್ಬೋದು, ಎಲ್ಲೆಲ್ಲಿ ಇವತ್ತು ನಮ್ಮ ಕಬ್ಬು ಬೆಳೆಗಾರಿದ್ದಾರೆ ಎಲ್ಲ ಕಡೆ ಒಂದು ದೃಢ ನಿರ್ಧಾರ ಮಾಡಿದ್ರಲ್ಲ, ಇದು ಬಹಳ ಮಹತ್ವದ್ದು. ಎಲ್ಲ ಕಡೆ ಒಗ್ಗಟ್ಟಿಂದ. ಯಾಕಂದ್ರೆ ಇಲ್ಲಿ ಒಂದು ರೀತಿ ಒಂದ್ ಕಡೆ ನಿರ್ಣಯ, ಮತ್ತೊಂದ್ ಕಡೆ ನಿರ್ಧಾರ, ಅಲ್ಲಿ ಒಂದು ರೀತಿ ಹೋರಾಟ, ಇದು ಆಗ್ಲಾರ್ದನೆ ಎಲ್ಲರೂ ಸಹಿತ ಇದು ಒಗ್ಗಟ್ಟಾಗಿ ಕೆಲಸ ಮಾಡ್ತಾರಲ್ಲ, ಇದು ಬಹಳ ಇಂಪಾರ್ಟೆಂಟ್ ಅನ್ನುವಂಥದ್ದು. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ಇವತ್ತು ಯಾಕೋ ಏನು ನಾವು ಗುರ್ತಾಗ್ತಾ ಇಲ್ಲ, ಈ ಇಲೆಕ್ಟ್ರಾನ್ ಎಲ್ಲೇ ಒಂದು ಸಣ್ಣ ಪುಟ್ಟ ಗದ್ದಲ ಆದ್ರೆ, ಸಣ್ಣ ಪುಟ್ಟ ಒಂದು ಸಭೆ ಆದ್ರೆ ಇಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ದೊಡ್ಡ ಸುದ್ದಿ ಆಗ್ತದೆ, ಇಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ದೊಡ್ಡ ಸುದ್ದಿ ಆಗ್ತದೆ. ಪಾಪ ಯೂಟ್ಯೂಬ್ ಅದಾರಲ್ಲ, ಇವರೇ ಸುದ್ದಿ ಮಾಡಕತ್ತಾರೆ ಈಗ ಯೂಟ್ಯೂಬ್ನವರು. ಅದಕ್ಕೆ ಪ್ರಿಂಟ್ ಮೀಡಿಯಾದ ನಾನು ನೋಡಕತ್ತೀನಿ. ಪ್ರಿಂಟ್ ಮೀಡಿಯಾದಾಗೂ ನೋಡತ್ತಾ ಇದ್ದೆ ನಾನು. ಎಲ್ಲೇ ಒಂದ್ ಕಡೆ ಕಂಡಕ್ಟರ್ಗೆ 4 ಮಂದಿ ಬಡದಾಟ ಆದ್ರೆ ನಮ್ಮ ಇದ್ರ ಹತ್ರ, ಯಾವ್ದು ನಮ್ಮ ಸಾಂಬ್ರ ಹತ್ರ, ಅದು ದಿಲ್ಲಿ ನ್ಯೂಸ್ ಪೇಪರ್ ಬಂದಿತ್ತು, 4-5 ಮಂದಿ ಬಡದಾಟ. ಆದ್ರೆ ಇವತ್ತು ಲಕ್ಷಾಂತರ ಜನ ಇಲ್ಲಿ ಸೇರಿ ತಮ್ಮ ಹಕ್ಕಿನ ಸಲುವಾಗಿ ಹೋರಾಟ ಮಾಡುವಂತ ಈ ಸುದ್ದಿಗಳು ಇವತ್ತು ಬೆಳಗಾವಿನೂ ದಾಟೋದಿಲ್ಲ, ಹುಬ್ಳಿ ದಾಟೋದು ಇರ್ಬೋದು, ಬೆಂಗಳೂರು ಇಲ್ಲ, ಎಲ್ಲ ಕಡೆ ಇಲ್ಲ ಇಲ್ಲ. ನಾನು ನೋಡ್ತೇನೆ ಬೆಳಗಿಂದ ಒಂದೆರಡು ಇವತ್ತು ಇಂಗ್ಲಿಷ್ ಪತ್ರಿಕೆಯಲ್ಲಿ ಬಂದದ ನಿನ್ನೆ ಮೊನ್ನೆ, ಆದ್ರೆ ಕನ್ನಡ ಪತ್ರಿಕೆಯಲ್ಲಿ ಬರ್ಲಿಲ್ಲ. ಅದಕ್ಕಾಗಿ ನಾವು ಒಂದು ಹೇಳ್ತೀನಿ ಮಾಧ್ಯಮದವರಿಗೆ, ಇವತ್ತು ರೈತರ ಶಕ್ತಿ ಏನನ್ನೋದು ಇವತ್ತು ಜನರಿಗೆ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ಇವತ್ತು ಯಾರು ಮಾಡ್ಬೇಕು? ಮಾಧ್ಯಮದವ್ರು ಮಾಡ್ಬೇಕು. ಆ ಕೆಲಸವನ್ನು ಮಾಡಿ ಅನ್ನುವಂತದನ್ನ ಇಲ್ಲಿಂದ ಏನಾಗ್ತದೆ ಇವತ್ತೇನ ಇದು ಸುದ್ದಿ. ಮತ್ತೆ ನಮ್ಮ ರಾಜ್ಯದ ಇಂಟೆಲಿಜೆನ್ಸ್ ಏನ್ ಮಾಡೋದು ಗೊತ್ತಿಲ್ಲ, ನಮ್ಮ ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಏನ್ ಗೊತ್ತಿಲ್ಲ, ಇಲ್ಲಿದು ಸುದ್ದಿ ಹೋಗ್ಬೇಕಲ್ಲ. ಯಾಕೆ ನಾನು ಮುಖ್ಯಮಂತ್ರಿ ಇದ್ದಾಗ ನೋಡ್ತಿದ್ದೆ, ಬೆಳಗ್ಗೆ ನನಗೆ ನಮ್ಗೆ IPS officer ಯಾರು ಇಂಟೆಲಿಜೆನ್ಸ್ ಹೆಡ್ ಇರ್ತಲ್ಲ ಅವ್ರು ಬಂದು ಹೇಳಿದ್ರು, ಇಲ್ಲಿ ಸ್ಟ್ರೈಕ್ ನಡೆದ, ಇಲ್ಲಿ ನಡೆದ ಹೋರಾಟ, ಅವ್ರಿಗೇನ್ ಹೇಳ್ಬೇಕು ಏನ್ ತಾನಂತ ಮುಖ್ಯಮಂತ್ರಿಗಳಿಂದ ಇನ್ಸ್ಟ್ರಕ್ಷನ್ ತಗೊಂತಿದ್ರು. ಹಾಗಾಗಿ ಇವತ್ತು ಯಾರು ಇನ್ಸ್ಟ್ರಕ್ಷನ್ ಕೊಡೋರು ಇಲ್ಲ ಅನ್ನೋದಕ್ಕೆ ಇಷ್ಟು ಲಕ್ಷಾಂತರ ಜನ ಇವತ್ತು ಇಲ್ಲಿ ಬೀದಿಗೆ ಬಿದ್ದು ಹೋರಾಟ ಮಾಡಾಕತ್ತಾರ. ಒಂದಾದ್ರೂ ಮೆಸೇಜ್ ಈಗ ಜಿಲ್ಲಾಧಿಕಾರಿಗೆ ಬಂದಿದ್ದಾರೆ, ಒಪ್ಕೊಂತಿಲ್ಲ, ಅವ್ರ ಡ್ಯೂಟಿ ಪಾಪ ಜಿಲ್ಲಾಧಿಕಾರಿ ಒಳ್ಳೆ ರೀತಿ ಪ್ರಾಮಾಣಿಕ ಕೆಲಸ ಮಾಡ್ತಾರೆ, ನನಗೂ ಗೊತ್ತಿದೆ ಅದು. ಜಿಲ್ಲಾಧಿಕಾರಿ ಇಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ತಮ್ಮ ಹಾನೆಸ್ಟ್ ಆಗಿ ಏನ್ ಆದ್ರೂ ಅವ್ರದ್ದು ಒಂದು ಇತಿಮಿತಿ ಇದೆ, ಆ ಇತಿಮಿತಿ ದಾಟಿ ಹೋಗ್ಲಿಕ್ಕೆ ಆಗುದಿಲ್ಲ. ಆದ್ರೆ ಇದನ್ನ ಯಾವ ಜವಾಬ್ದಾರಿ ತಗೋಬೇಕು? ನೇರ ಇಲ್ಲಿದ್ದಂತ ಉಸ್ತುವಾರಿ ಮಂತ್ರಿಗಳಿರ್ಬೋದು, ಆಮೇಲೆ ಸಂಬಂಧಪಟ್ಟಂತ ಇಲಾಖೆಯ ಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಇದು ಜವಾಬ್ದಾರಿ ತಗೋಬೇಕಲ್ಲ. ಈ ಒಳಗಾಗಿ ಮೆಸೇಜ್ ತಗೊಂಡು ನಿಮ್ ಕೂಡ ಚರ್ಚೆ ಚಾಲು ಮಾಡ್ಬೇಕಾಯ್ತಲ್ಲ. ನಾವು ಒಂದ್ ಹೇಳ್ತೀನಿ, ನಾನು ಯಾವಾಗಲೂ ಹಿಂದೆ ಬಹುಶಃ ಪ್ರತಿಪಕ್ಷದ ನಾಯಕರಿದ್ದಾಗ ನೀವು ಅಸೆಂಬ್ಲಿ ರೆಕಾರ್ಡ್ಸ್ ಅಂತ ತೆಗೆದು ನೋಡಿದ್ರಿ, ಈ ಕಬ್ಬು ಬೆಳೆಗಾರರ ಹೋರಾಟದ ಸಲುವಾಗಿ ಅವ್ರಿಗೆ ದರ ನಿಗದಿ ಮಾಡೋ ಸಲುವಾಗಿ ಎಷ್ಟು ಸಲ ಮಾತಾಡ್ತೇನೆ ನಿಮಗೆ ಗೊತ್ತಿದೆ, ಅದನ್ನ ಹೇಳಕ್ ಹೋಗುದಿಲ್ಲ. ಬಹಳಷ್ಟು ಸಲ ಚರ್ಚೆ ಮಾಡಿದ್ದೀನಿ, ಒಂದು ಇತ್ಯರ್ಥ ತಗೊಂಬಂದಿದ್ದೇನೆ. ಅಷ್ಟೇ ಅಲ್ಲ, ಸಕ್ಕರೆ ಮಂತ್ರಿ ಇದ್ದಾಗ ಒಂದು ಈ ರೀತಿ ನೀವು ದರ ನಿಗದಿ ಮಾಡಿ ಅಂತ ಹೋರಾಟ ನಿಂತಿದ್ರಿ, ಬೀದಿಗಿಳಿದ್ರಿ. ಆ ಸಂದರ್ಭದಲ್ಲಿ ನಾನು ಏನ್ ಮಾಡ್ತಿದ್ದೆ, ಸಕ್ಕರೆ ಮಂತ್ರಿ ಇದ್ದಾಗ ರೈತ ನಾಯಕರನ್ನು ಕರೆಸಿದ್ದೆ, ಈ ಭಾಗದ ಉತ್ತರ ಕರ್ನಾಟಕದವ್ರನ್ನು ಮಂಡ್ಯ ಭಾಗದ ರೈತ ಮುಖಂಡರನ್ನು ಕರೆಸ್ತಿದ್ದೆ, ಒಂದು ಮೀಟಿಂಗ್ ಮಾಡ್ತಿದ್ದೆ. ಅವರ ಏನಿದೆ ಅಹವಾಲು, ಅವರ ಸಮಸ್ಯೆ ಏನಿದಾವೆ, ಅವ್ರ ದರ ಎಷ್ಟಾಗಬೇಕು ಅನ್ನೋಂಥದ್ದು ಕೇಳ್ಕೊಂಡು ನಂತರ ಆ ಫ್ಯಾಕ್ಟರಿ ಮಾಲಕರನ್ನು ಕರೆಸ್ತಿದ್ದೆ, ಅವರು ಕರೆಸಿ ಅವರ ಹೇಳಿಕೆಗಳನ್ನು ತೆಗೆದುಕೊಂಡು ಆಮೇಲೆ ಮುಂದೆ ಇಬ್ಬರನ್ನು ಕುಂದಿರಿಸಿ ಸಾಕಷ್ಟು ಸಲ ಚರ್ಚೆ ಮಾಡಿದ್ದೀನಿ, ಪ್ರತಿ ವರ್ಷ ಚರ್ಚೆ ಮಾಡಿದ್ದೀನಿ, ಪ್ರತಿ ಸೀಸನ್ ಚರ್ಚೆ ಮಾಡಿದ್ದೇನೆ. ಮಾಡಿ ಇಬ್ಬರಿಗೆ ಒಪ್ಪಿಗೆ ಆಗುವಂತ ಒಂದು ದರವನ್ನು ಇವು ಸರ್ಕಾರಿ ದಾಖಲೆ ತಗೊಂಡು ನೋಡ್ರಿ, ಒಂದು ದರವನ್ನು ನಿಗದಿ ಮಾಡಿ ನಾನೇ ಡಿಕ್ಲೇರ್ ಮಾಡಿದ ಮೇಲೆ ಅದನ್ನ ಇಬ್ಬರು ಒಪ್ಪಿಕೊಂಡಿದ್ದು ಆ ಸಂದರ್ಭದಲ್ಲಿ ಆಗಿದೆ ಅನ್ನುವಂತ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಇದರ ಜೊತೆಗೆ ಇನ್ನೊಂದು ಅವತ್ತು ರೈತರ ಬೇಡಿಕೆ ಇತ್ತು, ಏನಂದ್ರೆ ಒಂದು ರಾಜ್ಯದವ್ರು ಏನ್ ಮಾಡ್ತಿದ್ರು, ನಮ್ಗೆ ದರ ನಿಗದಿ ಮಾಡ್ಲಿಕ್ಕೆ ಹಕ್ಕಿಲ್ರಿ, ಆಮೇಲೆ ಫ್ಯಾಕ್ಟರಿಗಳನ್ನ ಕರೆಸಿ ಮಾತಾಡ್ಲಿಕ್ಕೆ ಹಕ್ಕಿಲ್ಲ ಅಂತ ಹೇಳಿ. ಅದಕ್ಕಾಗಿ ನಾನು ಮುಖ್ಯಮಂತ್ರಿ ಇದ್ದಾಗ ಒಂದು ಕಾನೂನು ಮಾಡಿದೆ, SAP ಕಾನೂನು. SAP ಕಾನೂನು ಮಾಡಿದ್ರಿಂದ ಇವತ್ತು ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ದರ ನಿಗದಿ ಮತ್ತೊಂದು ಇದೆ ಅಧಿಕಾರ, ಅದೇ ರೀತಿ ಒಂದು ರಾಜ್ಯ ಸರ್ಕಾರಕ್ಕೂ ಅದೇ ಅಧಿಕಾರ ಇದೆ. ಕಾನೂನು ಮಾಡಿದ್ದೀನಿ ನಾನು, ಆದ್ರೆ ಅದನ್ನು ಉಪಯೋಗ ತೆಗೆದುಕೊಳ್ಳುವಂತ ಕೆಲಸ ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಇದನ್ನು ಕರೆದು ಮಾತಾಡುವಂಥದ್ದು, ಸಕ್ಕರೆ ಮಂತ್ರಿಗಳು ಕರೆದು ಮಾತಾಡುವಂಥದ್ದು, ಮುಖ್ಯಮಂತ್ರಿ ಕರೆದು, ಮತ್ತು ಮುಖ್ಯಮಂತ್ರಿ ಇದ್ದಾಗ ಇದೇ ರೀತಿ ಮುಖಂಡರನ್ನು ಕರೆದು, ಫ್ಯಾಕ್ಟರಿ ಮಾಲಕರನ್ನು ಕರೆದು ಇಬ್ಬರು ಸಂಭಾಳಿಸಿ ಒಂದು ದರ ನಿಗದಿ ಮಾಡುವಂತ ಕೆಲಸ ಮುಖ್ಯಮಂತ್ರಿ ಇದ್ದಾಗೂ ಮಾಡಿದ್ದೀನಿ ತಿಳ್ಕೊಂಡ್ಬಿಟ್ಟು. ಹೀಗಾಗಿ ಈ ರೀತಿಯಾದಂತಹ ಅವಕಾಶ ಇದ್ದಾಗ ಇವತ್ತು ತಾವೇನು ಹಲವಾರು ವಿಚಾರಗಳು ಹೇಳಿದ್ರಿ.
ಪೂರ್ತಿ ಇವತ್ತೇನು 3500 ದರ ನಿಗದಿ ಮಾಡ್ಬೇಕಂತ ಹೇಳಿದ್ರ ನಿಮ್ಮ ಬೇಡಿಕೆ ನ್ಯಾಯಯುತವಾದಂತ ಬೇಡಿಕೆ ಇದೆ, ನ್ಯಾಯಯುತವಾದಂತ ಬೇಡಿಕೆ ಇದೆ. ಈ ದರವನ್ನು ಫ್ಯಾಕ್ಟರಿ ಕೊಡಲೇಬೇಕು ಅನ್ನುವಂತ ಒತ್ತಾಯವನ್ನು ಮಾಡ್ತೀನಿ. ಮತ್ತು ಇದ್ರ ಬಗ್ಗೆ ಈಗಾಗಲೇ ಕೆಲವ್ರ ಜೊತೆ ಮಾತಾಡಿದ್ದೇನೆ ನೀವು ಹೇಳ್ದಂಗೆ, ಆದ್ರೆ ಇನ್ನೂ ನೀವು ಹೇಳಿದಾಗೆ ಇನ್ನೂ ಕೆಲವ್ರ ಜೊತೆ ಮಾತಾಡ್ತೀನಿ. ಏನೋ ಒಂದು ದಾರಿ ಹುಡುಕಿ ಇವತ್ತು ರೈತರಿಗೆ ಸಮಾಧಾನ ಆಗುವಂತ ಇವತ್ತು ನ್ಯಾಯವನ್ನು ಕೊಡಿಸಲಿಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಮಾತಾಡ್ತೀನಿ. ಈಗಾಗಲೇ ಕೆಲವು ಕೂಡ ಮಾತಾಡಿದ್ದೇನೆ, ಇನ್ನೂ ಕುಂತು ಮಾತಾಡ್ತೀನಿ. ಮಾತಾಡಿ ನಿಮಗೆ ಸಮಾಧಾನ ಆಗುವ ರೀತಿಯಲ್ಲಿ ಇಬ್ಬರಿಗೂ ಸಹಿತ ಸಮಾಧಾನ ಆಗುವ ರೀತಿ ಏನಾದ್ರೂ ಒಂದು ನಿರ್ಧಾರ ಬರ್ಲಿಕ್ಕೆ ಏನ್ ಪ್ರಯತ್ನ ಮಾಡಬೇಕು ಆ ಪ್ರಯತ್ನವನ್ನು ನಾನು ಮಾಡೇ ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳ್ತೀನಿ. ಯಾಕಂದ್ರೆ ರೈತರ ಹೋರಾಟ ಕಳಕಳಿ ನಾನು ಗುರ್ತೀನಿ. ಮತ್ತೆ ಯಾವಾಗಲೂ ಅಷ್ಟೇ ಅಧಿಕಾರ ಇದ್ದಾಗ, ಅಧಿಕಾರ ಯಾವುದೋ ಸಚಿವ ಇಲಾಖೆ ಇರ್ಬೋದು ಅಥವಾ ಒಬ್ಬ ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ ರೈತರ ಪರವಾಗಿ ಹೋರಾಟ ಮಾಡಿದಂತ ಮೊದಲ ವ್ಯಕ್ತಿ ನಾನು ಅನ್ನುವಂಥದ್ದು ಈ ಸಂದರ್ಭ ಹೇಳ್ತೀನಿ. ಅದನ್ನು ಮುಂದುವರಿಸ್ತೇನೆ. ಮತ್ತು ಇವತ್ತೇನು ಹೋರಾಟ ಮಾಡ್ತೀವಿ, ಈ ರೀತಿ ಹೋರಾಟಗಳು ಇದು ಇವತ್ತು ಒಂದಕ್ಕೆ ಇದೇ ಒಂದು ಇಶ್ಯೂ ಅಲ್ಲ, ಬೇರೆ ಬೇರೆ ಹಲವಾರು ವಿಚಾರಗಳಿದಾವೆ. ಈ ಕೇಂದ್ರ ಸರ್ಕಾರದ ಹೇಳಿದ್ರಿ, ಅದು ಇಳುವರಿನ 9.5 ಮಾಡಿ ಇದನ್ನ ಈ 10.5 ಮಾಡಿದಾರಂತ, ಅದನ್ನು ನಾನು ತಗೊಂಡ್ಬರ್ತೀನಿ, ಪಾರ್ಲಿಮೆಂಟ್ ಅಲ್ಲಿ ತಗೊಂಡ್ಬರ್ತೀನಿ, ಸನ್ಮಾನ್ಯ ಪ್ರಧಾನಮಂತ್ರಿ ಗಮನಕ್ಕೂ ಇದನ್ನು ತಗೊಂಡ್ಬರ್ತೀನಿ. ಮತ್ತೆ ಡೆಫಿನೆಟ್ಲಿ ಅವರು ಮಾಡುವಂತಾರೆ, ಅದನ್ನು ಒಂದು ಪ್ರಯತ್ನ ಮಾಡೋಣ. ಅದಕ್ಕೆ ಇದೊಂದು ಕಬ್ಬು ಬೆಳೆಗಾರರ ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ರೈತರ ಸಮಸ್ಯೆ ಇದಾವಲ್ಲ, ನಾವು ನೀವು ಒಂದ್ಸಲ ಚರ್ಚೆ ಮಾಡೋಣ. ಅದಕ್ಕೆ ಪಾರ್ಲಿಮೆಂಟ್ ಅಲ್ಲಿ ಏನೋ ಒಂದು ಉತ್ತರ ತಗೋಬೇಕು, ಅಲ್ಲಿ ಏನು ಗಮನಕ್ಕೆ ತಗೋಬೇಕು ಅದನ್ನು ತಗೊಂಡ್ಬರ್ತೀನಿ. ರಾಜ್ಯ ಸರ್ಕಾರ ಮಟ್ಟದಲ್ಲಿ ಏನ್ ಕೆಲಸ ಮಾಡಬೇಕು ಅದನ್ನು ಮಾಡ್ಲಿಕ್ಕೆ ನಾನು ತಯಾರಿದ್ದೇನೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಮ್ಮ ಹೋರಾಟ ಯಶಸ್ವಿಯಾಗಿ ನಡೆಯಲಿ ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳಿ, ನಿಮ್ಮ ಹೋರಾಟಕ್ಕೆ ಸಂಪೂರ್ಣವಾದಂತ ನಮ್ಮ ಬೆಂಬಲ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮುಂದೆ ಈಗ ನಾನು ನೀವು ನಮ್ಮ ರಾಜ್ಯ ನಮ್ಮ ಅಧ್ಯಕ್ಷರು ಹೇಳಿದಾಗೆ, ಹೋರಾಟಗಾರರು ಹೇಳಿದಾಗೆ, ಇವತ್ತು ನಾ ಇಲ್ಲಿ ಇರ್ತೇನೆ. ಇದ್ದು ಫ್ಯಾಕ್ಟರಿ ಮಾಲಕರ ಜೊತೆ DC ಅವರು ಕೂಡ ಮಾತಾಡಿ ಮಾತಾಡಿ ಅದಕ್ಕೇನಾದ್ರೂ ಇತ್ಯರ್ಥ ಆಗುವ ರೀತಿಯಲ್ಲಿ ನಾನು ಪ್ರಯತ್ನ ಮಾಡ್ತೇನೆ.
ಅಯ್ಯೋ ಹೋಗ್ರಿ ಹಾಸ್ಪಿಟಲ್ ಹೋಗ್ಬೇಕು, ಅರ್ಜೆಂಟ್ ಹಾಸ್ಪಿಟಲ್ ಯಾಕೆ ವ್ಯವಸ್ಥೆ ಮಾಡ್ರು? ದಯವಿಟ್ಟು ನೋಡ್ರಿ, ಅಂತ ಅನಾಹುತ ಘಟನೆ ಮಾಡ್ರಿ ನನಗೆ ಯಾರೂ ಸಂಬಂಧ ಇಲ್ಲ, ಅದ್ರ ಅವಶ್ಯಕತೆ ಇಲ್ಲ ಇಲ್ಲಿ. ನೋಡ್ರಿ, ಔಷಧ ಕುಡಿದು ಅದು ಇದು ಹೇಳಿತನ, ಇದು ಹೋರಾಟಗಾರ ಲಕ್ಷಣ ಅಲ್ಲ. ಅದು ಏನ್ರ ಅಂತ ಅನಾಹುತ ಆದ್ರೆ ಅದಕ್ಕೆ ನೀವು ಹೊಣೆಗಾರ ಹಾಕಿರಿ. ಹೇಳಿ ಕೇಳ್ರಿ, ಅವ್ರನ್ನ ಹಾಸ್ಪಿಟಲ್ ತಕ್ಷಣ ಪೊಲೀಸ್ ಇಲಾಖೆ ಅಲ್ಲಿ ಆಂಬುಲೆನ್ಸ್ ಇದೆ, ಆಂಬುಲೆನ್ಸ್ ಇಲ್ಲ, ಆಂಬುಲೆನ್ಸ್ ಹಾಕ್ಬಿಡ್ರಿ. ದಯವಿಟ್ಟು ಕರ್ಕೊಂಡು ಹೋಗ್ತಕ್ಕಂಥದ್ದು ಮಾಡ್ರಿ. ದಯವಿಟ್ಟು ಕಬ್ಬು ಬೆಳೆಗಾರರು ಇವತ್ತ ಆಂಬ್ಯುಲೆನ್ಸ್ ಅಲ್ಲೇ ಐತ್ರಿ, ಆಂಬುಲೆನ್ಸ್ ಹೆಚ್ಚು ಕಡೆ ಐತೆ, ಆಂಬುಲೆನ್ಸ್ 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 ಮೂಡಲಗಿ ರೋಡಿಗೆ ಆಂಬುಲೆನ್ಸ್ ಇದೆ, ಮೂಡಲಗಿ ರೋಡ್ ಆಂಬುಲೆನ್ಸ್ ಹಾದಿ ಬಿಡ್ರಿ ದಯವಿಟ್ಟು. ಹುಡುಗರ ತಳಕ್ ಕೊಡ್ರಿ, ಹುಡುಗರ ತಳಕ್ ಕೊಡ್ರಿ, ತಳಕ್ ಕೊಡ್ರಿ ದಯವಿಟ್ಟು.
ಈ ರೀತಿ ಘಟನೆಗಳು ಕೂಡ ನಮಗೆ ಸಂಬಂಧಪಟ್ಟದ್ದಲ್ಲ. ದಯವಿಟ್ಟು ನೀವು ವಿಷ ತಗೋದು, ಏನಾರ ಅನಾಹುತ ಘಟನೆ ಮಾಡ್ಕೋದಿಲ್ಲ. ಇವತ್ತ ನೀವು ಶಾಂತ ರೀತಿಯಿಂದ ಕೂತಿರತ್ತೇಳಿ 3200 ರೂಪಾಯಿ 200 ರೂಪಾಯಿ ಪಡ್ಕೊಂಡ್ರಿ, ಇನ್ನು 200 ರೂಪಾಯಿ ಸಂಬಂಧ ಹೋರಾಟ ಮಾಡತ್ತು. ಯಾರ್ಯಾರ ಒಬ್ಬ ವಿಷ ತಗೊಂಡ್ ಸತ್ರ ಇಲ್ಲಿ ಯಾರ ಮುಖ್ಯಮಂತ್ರಿನ ತಲೆ ಕೆಡಿಸ್ಕೊಳಂಗ, ಕಾರ್ಖಾನೆ ಮಾಲೀಕು ತಲೆ ಕೆಡಿಸ್ಕೊಳಂಗಿಲ್ಲ. ಅವ್ರ ಜೀವಂತಿದ್ದಾಗ ನಿಮ್ಗೆ ಲೂಟಿ ಮಾಡಿ 10-10 ವರ್ಷ ಲೂಟಿ ಮಾಡಿಕೊಂಡರು ವಿಷ ತಗೋತಕ್ಕದ್ದಲ್ಲ, ಚಳವಳಿ ಧರ್ಮ ಅಲ್ಲಿದ. ದಯವಿಟ್ಟು ಕೊಡ್ರಿ ಏ ಹುಡುಗರು ಕೊಡ್ರಿ. ಏ ಹುಡುಗಾಟಿಕೆ ಮಾಡತ್ತೀರಿ ಅಲ್ಲಪ್ಪ, ಅಲ್ಲಿ ಮಗಲ ಗೊತ್ತಾಕದ್ರ ಅವ್ನ ಕಾಲ್ ಮಾಡ್ಲಿ ಬರ ಸರಿ ಬುದ್ಧಿ ಹೇಳ್ಬೇಕು. ಹುಡುಗಾಟಿಕೆ ಮಾಡಿದ್ರಿ ಅಲ್ಲೋ, ಯಾಕೆ ವಿಷ ತಗೋತಾನ? ಎದುರ್ಸ್ ಬಂದು ಹೋದಾನ. ವಿಷ ತಗೊಳಕ ಕಾರ್ಖಾನೆ ಮಾಲೀಕರು ವಿಷ ತಗೋಬೇಕಾಗೈತಿ ಇವತ್ತ. ನೀವಲ್ಲ, ನಿಮ್ಮನ್ನ ಲೂಟಿ ಮಾಡಿರ್ತಕ್ಕಂಥವ್ರು ಎಷ್ಟೋ ವರ್ಷದ್ರ ಆ ಕಾರ್ಖಾನೆ ಮಾಲೀಕರು ವಿಷ ತಗೊಳತ್ತೇಳಿ ಸ್ವಯಂ ಪ್ರೇರಿತ ಲಕ್ಷಾಂತರ ಜನ ಸೇರತ್ತೀರಿ. ಈ ಚಳವಳಿಗೆ ಧಕ್ಕೆ ಬರ್ತಕ್ಕಂಥ ಕೆಲಸ ಯಾರು ಮಾಡಬಾರ್ದು. ಇವತ್ತು ಅವ್ರೇನ ವಿಷ ತಗೊಂಡರು ಇನ್ನು ಮುಂದೆ ಅವರು ಹಾಸ್ಪಿಟಲ್ ಒಯ್ತಕ್ಕಂಥದ್ದು ನಡೆದೈತಿ, ಕಾರ್ಯಕ್ರಮ ನಡೆದೈತಿ. ಇನ್ನು ಯಾವಾರ ಅಂತ ಘಟನೆ ಮಾಡ್ರೆ ನಮ್ಮ ಸಂಘಟನೆಗೆ ಸಂಬಂಧ ಇಲ್ಲ. ನಾನು ಕ್ಲಿಯರ್ ಆಗಿ ಹೇಳತ್ತನೋ, ಇಲ್ಲಿ ಕೂಡ ವಾಸ ಬರ್ತಾ ಇದೆ. ಈಗ ಕಾರ್ಖಾನೆ ಮಾಲೀಕರು ಎಚ್ಚೆತ್ಕೊಳ್ಬೇಕು. ರೈತರು ಸಾಯ್ತಾ ಇದ್ದಾರು, ರೈತರಿಗೆ ತೊಂದರೆ ಕೊಡಕ್ ಹೋಗ್ಬೇಡ್ರಿ. ನಾವೇನು ಬಹಳ ರೇಟ್ ಕೇಳತ್ತಿಲ್ಲ. ಈಗಾಗಲೇ 3200 ರೂಪಾಯಿ ತಾವು ರೇಟನ್ನ ಕೊಡ್ತಕ್ಕಂಥ ಚಟುವಟಿಕೆ ಒಳಗೆ ಬಂದಿರಿ. ಇನ್ನು 200 ರೂಪಾಯಿ ಸಂಬಂಧ ವ್ಯವಹಾರ ಐತಿ. ಕಾರ್ಖಾನೆ ಮಾಲೀಕರು ನಮ್ಮನ್ನ ಕೊಂದು ನೀವು ಬದುಕಬೇಡ್ರಿ. ದಯವಿಟ್ಟು ಈ ಆಕ್ರೋಶ ನನ್ನ ಕಂಟ್ರೋಲ್ ಕೂಡ ಮೀರ್ತಾ ಇದೆ, ನಮ್ಮ ಗುರುಗಳ ಕಂಟ್ರೋಲ್ ಮೀರ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರ ನೀವು ಬೆಲೆ ನಿಗದಿ ಮಾಡದ ಕಾರಣ. ನಾವೆಲ್ಲ ನಿಮಗೆ ಮತದಾನ ಮಾಡಿದೇವೆ, ಅಧಿಕಾರನ ಕೊಟ್ಟಿದ್ದೇವೆ. ಜಿಲ್ಲಾ ಉಸ್ತುವಾರಿ ಅವರೇ, ತಾವ ಈ ಜಿಲ್ಲೆ ಒಳಗದಿರಿ, ನಮ್ಮನ್ನ ಕೊಲ್ಲಾಕ್ ಹೋಗ್ಬೇಡ್ರಿ. ನಾವೇನು ಅನ್ಯಾಯ ಮಾಡಿಲ್ಲ. ಶ್ರಮ ರಕ್ತ ಬೆವರ ಸುರಿಸಿ ಕಬ್ಬು ಒಂದು ವರ್ಷ ಬೆಳೆದು ವರ್ಷಕ್ಕೆ ಒಂದ ಬೆಳೆ ಐತಿ. 3500 ರೂಪಾಯಿ ನಮ್ಮ ಬೆಲೆ. ಈಗಾಗಲೇ 3200 ರೂಪಾಯಿ ಕೊಡ್ತು ಅಂದ್ರೆ ಇನ್ನು 200 ರೂಪಾಯಿ ವ್ಯವಹಾರ. ದಯವಿಟ್ಟು ಎಲ್ಲರಿಗೂ ವಾರ್ನಿಂಗ್ ಮಾಡ್ತೀವಿ, ಯಾರು ಅನಾಹುತ ಘಟನೆಯನ್ನು ಮಾಡ್ಕೋತಕ್ಕದ್ದಲ್ಲ, ಅದು ನಮ್ಮ ಸಂಘಟನೆ ತತ್ವ ಸಿದ್ಧಾಂತ ಅಲ್ಲ. ನೀವೇನೋ ಇಷ್ಟ ತಗೊಂಡ್ರ ಬೆಲೆ ಸಿಗತೈತೆ ಅನ್ನೋ ತಲೆಯಾಗಿನ್ ತೆಗಿರ. ಲಕ್ಷ ಸೇರಿರಿ, ನಾಳೆ ಬೇಕಾದ್ರೆ 10 ಲಕ್ಷ ಮಂದಿ ಸೇರೋನು, ಬೆಲೆ ತಗೊಳಕ್ ಸಾಧ್ಯ ಐತಿ. ಈ ನೋಡಿಲ್ಲ ಪಾಪ ವಕೀಲರ ಪುಣ್ಯಾತ್ಮರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಕೀಲರ ಬಾಯ್ಕಾಟ್ ಮಾಡಿ ದಿವಸ ಬರತ್ತಾರ ನಿಮ್ ಸಂಬಂಧ. ಅಲ್ಲೋ ರಾಜ್ಯ ಹೆದ್ದಾರಿ ಬಂದ್ ಮಾಡುದು, ಜಿಲ್ಲೆ ವ್ಯಾಪಿ ಎಲ್ಲಾ ಹೆದ್ದಾರಿಗಳು ಬಂದಾಗ್ಯಾವ. ಯಾವ ಒಬ್ಬ ಉಡಾತನ ಮಾಡಿ ವಿಷ ತಗೊಂಡ್ರೆ ನಮಗ್ ರೇಟ್ ಸಿಗ್ತೈತಿ. ಅಲ್ಲೋ ಶಾಂತ ಕೂತ್ ಇವತ್ತು 200 ರೂಪಾಯಿ ತಗೊಂಡ್ರೆ ನೀವೇನಾದ್ರೂ ಸ್ವಲ್ಪ ಮಿಸ್ಟೇಕ್ ಮಾಡ್ರ ಇವತ್ ನಾನ್ ಜವಾಬ್ದಾರಿ ವ್ಯಕ್ತಿ ಇಲ್ಲಿ ರಾಜ್ಯಾಧ್ಯಕ್ಷ, ರಾಜ್ಯ ಗೌರವಾಧ್ಯಕ್ಷರು ನಮ್ಮ ಸನ್ಯಾಸಿಗೆ ಹೋದಾರ, ನಮ್ಮ ಹಿಂಬಾಲ ದೇವರ ಬೆನ್ನ ಹತ್ತೈತೆ.
ಸಾಕ್ಷಾತ್ ದೇವ್ರು ನಮ್ಮ ಜೊತೆ ಇದ್ದಾಗ ನೀವು ಯಾರು ಹೆದರ್ಬೇಕಾಗಿಲ್ಲ. ನಾವ ಕಾರ್ಖಾನೆ ಮಾಲೀಕರಿಗೆ ಹೆದರತ್ತಿಲ್ಲ, ನೀವ್ಯಾಕೆ ಕಿಸ ತಗೋತಿರು? ಕಬ್ಬಿನ ಬೆಲೆ ನಿಗದಿ ಅವ್ರ ಮಣಿದೇವ್ರು ಮಾಡ್ತಾರ, ಅವ್ರೇನು ಪುಕ್ಕಟ ಕೇಳತ್ತಿಲ್ಲ. 7-8 10 ವರ್ಷ ಆತು ಒಂದ ರೇಟ್ ಕೊಟ್ಟಿರು, ಲೂಟಿ ಮಾಡಿದ್ರಿ. ನಾವ ನಮ್ಮ ರೇಟ್ ಎಲ್ಲ ಡಬಲ್ ತ್ರಿಬಲ್ ಆಗಿ ಕುಟುಂಬಗಳು ಬೀದಿಗೆ ಬಂದವು, ನಮ್ಮ ಕುಟುಂಬ ಆತ್ಮಹತ್ಯೆ ಮಾಡ್ಕೋತಾವು. ಒಂದು 3,500 ಬಿಲ್ ಕೊಡ್ರಿ ಅಂತ ಹೇಳತ್ತ ಅವ್ರಿಗೆ ಕೊಡ್ತಾರ ಅವ್ರ. ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ರು ಬಂದಾರ, ಅವ್ರ ಜೊತೆ ಎಲ್ಲ ಒಡನಾಟ ಇದ್ದಿರ್ತಕ್ಕಂಥವ್ರು ಅದಾರ. ಸಾಹೇಬ್ರ ದಯವಿಟ್ಟ ನೀವು ಇಲ್ಲಿ IB ಒಳಗ್ ಹೋಗ್ರಿ, ಯಾಕಂದ್ರೆ ಇಲ್ಲಿ ಗಲಾಟೆ ಒಳಗ ಅದು ತೊಂದರೆ ಆಕತಿ. ತಾವ ಒಂದ್ 2-3 ತಾಸು ಕೂತು ಕಾರ್ಖಾನೆ ಅವ್ರ ಜೊತೆ ಮಾತಾಡಿ ದಯವಿಟ್ಟು, ಯಾಕಂದ್ರೆ ಇಲ್ಲಿ ಗದ್ದಲ ಗಲಾಟೆ ಆಕತಿ, ಫೋನ್ಯಾಗ ಮಾತಾಡೋದು ತೊಂದರೆ ಆಕತಿ. ಅವರ ನಮ್ಮ MP ಅವ್ರದವ್ರ ನಮ್ಗೆ ಹಕ್ಕೈತೆ ಅವ್ರದ. ಯಾಕಂದ್ರ ದಯವಿಟ್ಟ ಶಾಂತರಾಗ್ರಿ. ಯಾರು ಕೂಡ ನಿಮ್ಗೆ ಯಾಗಿಂದ್ರ ಹೇಳ್ತಾನ, ಬೇಕಾದ್ರೆ ಹಿಂದೆ ನಿಲ್ಲಕ್ ಜಾಗ ಐತಿ, ಉಸಿರಾಡ್ಸಕ್ ತ್ರಾಸ ಆಗತೈತಿ, ಅಲ್ಲಿ ಹೋಗ್ತಾ ಇರ್ಲಿ ನೀವು ಯಾರು. ದಯವಿಟ್ಟು ಅವ್ರ ಜೊತೆ ಯಾರು ಅದನ್ನ ಪೈಸನ್ ತಗೊಂಡ್ರ ಅವ್ರ ಜೊತೆ ಒಂದು 8-10 ಜನ ನಮ್ಮ ರೈತರು ಹೋಗಿ ಅವ್ರ ರಕ್ಷಣೆ ಮಾಡ್ತಕ್ಕಂಥ ಚಟುವಟಿಕೆ ಮಾಡಬೇಕು. ಪೊಲೀಸ್ ಇಲಾಖೆ ಕೂಡ ಅಲ್ಲಿ ಹೋಗ್ಬೇಕು. ಪೊಲೀಸ್ ಇಲಾಖೆ ಕೂಡ ವಿನಂತಿ ಏನ್ ಮಾಡ್ತಾ ಇದ್ದೀವಿ, ಜಿಲ್ಲೆ ವ್ಯಾಪಿ ಚಳವಳಿ ರಸ್ತೆಗೆ ಬಂದರು ಬರೇ ನಮ್ಮ ಸಾರ್ವಜನಿಕರಿಗೆ ಎಷ್ಟೋ ಪ್ರಾಬ್ಲಮ್ ಆಗತೈತಿ. ಪ್ರಭಾಕರ್ ಕೋರೆ ಅವರೇ, ಕತ್ತಿ ಅವರೇ, ಸತೀಶ್ ಜಾರಕಿಹೊಳಿ ಅವರೇ, ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಅವರೇ, ನಿಮ್ಮ ಹಣ ರೊಕ್ಕ ನಿಮ್ಮ ಸಾಹುಕಾರಿಕೆ ಇವತ್ತು ರೈತರ ಗೋರಿ ಮೇಲೆ ಆಗ್ಬಾರ್ದು, ಕಬ್ಬು ಬೆಳೆಗಾರರ ರಕ್ಷಣೆಗಾಗಿ ಆಗ್ಬೇಕು. ರೈತರನ್ನ ಕೊಂದು ನೀವು ಬದುಕಿದ್ರೆ ನಿಮಗೆ ಮರ್ಯಾದಿಲ್ಲ, ಈ ಅಧಿಕಾರಕ್ಕೂ ಮರ್ಯಾದಿಲ್ಲ, ಎದಕ್ಕೂ ಮರ್ಯಾದಿಲ್ಲ ಅನ್ನುವಂಥದನ್ನ ತಮಗ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ಸಾಯಂಕಾಲ ಒಳಗಾಗಿ ಜಗದೀಶ್ ಶೆಟ್ಟರ್ ಸಾಹೇಬರು MP ಅವರು ಇಲ್ಲೇ ಬಂದರು, ಅವ್ರ ಜೊತೆ ಮಾಡಿ ಬಿಲ್ ಘೋಷಣೆ ಮಾಡ್ಕೊಂಡನ ಅವರ ನಾವ ನೀವು ಎಲ್ಲರೂ ಕೂಡ ಖುಷಿಯಾಗಿ ಇವತ್ತ ಮನೆಗೆ ಹೋಗಿ ನಾಳೆ ಬೆಳಿಗ್ಗೆ ಕಾರ್ಖಾನೆ ಚಾಲು ಆಗ್ಬೇಕಾಗೈತಿ. ನಮಗದು ಕೂಡ ಗೊತ್ತೈತಿ, ಕಾರ್ಖಾನೆ ಚಾಲು ಮಾಡಬಾರ್ದು ಅಂತೇಳಿ ಕೂಡ ಸರ್ ನಾವ್ ಯಾರು ಹೋರಾಟ ಮಾಡತ್ತಿಲ್ಲ. 7-8 ವರ್ಷದಿಂದ ಮೋಸ ಮಾಡಿರಿ, ವರ್ಷ 100-100 ಕೊಟ್ರಿ ಇವತ್ತು ಹೋರಾಟ ಮಾಡೋ ಅವಶ್ಯಕತೆ ಬರ್ತಿರ್ಕಿಲ್ಲ. 5 ರೂಪಾಯಿ ಕೂಡ ಹಾಕಿಲ್ರಿ ಇವ್ರು. ಇವ್ರ ರೇಟ್ ಹೆಚ್ಚಾಗಿದ್ದು ಗೊತ್ತಿಲ್ರಿ. ಗೊಬ್ಬರ ನಿನ್ನೆ ಮೊನ್ನೆ ಎಷ್ಟೆಷ್ಟು 300-300 ರೂಪಾಯಿ ರೇಟ್ ಜಾಸ್ತಿ ಆದ್ರಿ. ರಾಜ್ಯದಾಗ ಪುಣ್ಯಕ್ಕಿದೊಂದು ಕಬ್ಬು ಬಿಟ್ರ ಬೇರೆ ಯಾವ ಬೆಳೆ ಉಳಿದಿಲ್ಲ. ಆ ಪುಣ್ಯಾತ್ಮ ರಾಜ್ಯದ ಮುಖ್ಯಮಂತ್ರಿ ಪರಿಹಾರ ಕೂಡ ಕೊಟ್ಟಿಲ್ಲ. ಎಲ್ಲದ್ರಿಂದ ಸಂಕಷ್ಟದಾಗದು ಏನೋ ಒಂದ್ 200-300 ರೂಪಾಯಿ ಲಾಭ ಮಾಡಿದ್ವು ಹತ್ರ ನಮ್ಮ ಮಕ್ಕಳ ಕುಟುಂಬ ನೋಡ್ಕೋಬಹುದು ಅಂತ ಭಿಕ್ಷೆ ಬೇಡ್ರಂಗಾಗತ್ತ ಇವತ್ತು. ಅಲ್ಪ ಕಾರ್ಖಾನೆ ಒಳಗೆ ಬಾಯಿ ಪಡಕ್ ನೂರಾರು ಉತ್ಪಾದನೆ ಮಾಡ್ತಾರೆ. ಒಬ್ಬರೇ ಕಾರ್ಖಾನೆ ಮಾಲೀಕ್ ಕಿಸಾ ತಗೊಂಡಿದ್ ಇತಿಹಾಸ ಐತಿ.
ನಾವೆಲ್ಲ ಅರ್ಧ ಗಂಟೆಗೆ ರೈತರ ಆತ್ಮಹತ್ಯೆ ಮಾಡ್ಕೋತು. ದಯವಿಟ್ಟು ಕಾರ್ಖಾನೆ ಮಾಲೀಕರಲ್ಲಿ ಎಚ್ಚರಿಕೆ. ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಕೂಡ ಇದ್ರ ಗಮನ ಕೊಡಬೇಕು. ತಾವು ಯಾಕೆ ಹಗುರವಾಗಿ ನಮ್ಮನ್ನ ನೋಡ್ತಾ ಇದ್ರೆ ನಮಗೆ ಗೊತ್ತಾಗ್ತಾ ಇಲ್ಲ. ನಾನು ಪ್ರತಿನಿತ್ಯ ಬಂದಾಗಿಂದ್ರ ಜಿಲ್ಲಾ ಉಸ್ತುವಾರಿ ಬರಬೇಕು ಬರಬೇಕು ಬರಬೇಕು, ದಿಲ್ಲಿಗೆ ಹೋಗುವಾತು. ದಯವಿಟ್ಟು ದಿಲ್ಲಿಗೆ ಹೋಗ್ಲಿ, ಅಮೆರಿಕಕ್ಕೆ ಹೋಗ್ಲಿ, ಅವರ ಈ ಯಾರು ಸಾಕಷ್ಟು ಪ್ರತಿನಿಧಿಗಳು ಅದಾರ, ಕಾರ್ಖಾನೆ ಮಾಲೀಕರನ್ನ ಕರೆಸಿ, ಇಲ್ಲ ಜಿಲ್ಲಾಧಿಕಾರಿ ಅವ್ರ ಕರೆಸಿ. ಮೊನ್ನೆ ಅವ್ನು ಬಂದಿಲ್ಲ ಜಿಲ್ಲಾಧಿಕಾರಿ, ಈಗ 3200 ರೂಪಾಯಿಗೆ ಬಂದವ್ರು ಇನ್ನು 200 ರೂಪಾಯಿ ಸಂಬಂಧ ಜಗಳಾಡತ್ತು. ಇಲ್ಲ ನಮ್ಮ MP ಅವ್ರದವರು ಈಗ ಬರ್ಲಿ, ಚರ್ಚೆ ಮಾಡ್ಲಿ. ಯಾಕಂದ್ರ ಇದು ಉಡಾಪಿತನವನ್ನ ಕಾರ್ಖಾನೆ ಮಾಲೀಕರು ಬಿಡ್ರಿ. ಇಲ್ಲ ಅಂದ್ರ ಇವತ್ತೇನಾರ ಬರ್ಲಿಲ್ಲ ಅಂದ್ರ ನಾವು ನಿಮ್ ಮನೆಗೆ ಅಲ್ಲಿಗೆ ತಗೊಂಡ್ಬರ್ತು. ಕಬ್ಬಿನ ಬೆಲೆ ಕೊಡಮಟ ಬಿಡು ಮಕ್ಕಳಲ್ಲ ಹೋಗೋತು. ಯಾಕಂದ್ರ ನಾವು ನಿಮ್ಗ ಕಬ್ಬು ಕಳ್ಸಾತು, ಬೆಳೆದವ್ರು ನಾವದು, ನೀವು ಬೆಳೆದ್ರ ಕಬ್ಬು ನಮ್ಮದೈತದ. ಅದಕ್ಕಾಗಿ ದಯವಿಟ್ಟ ಎಲ್ಲಾ ಕಾರ್ಖಾನೆ ಮಾಲೀಕರು, ಇವತ್ತೊಬ್ಬ ರೈತಲಿ ಪಾಯ್ಸನ್ ತಗೊಂಡ ಆ ಕುಟುಂಬದ ಗತಿ ಏನು ಇವತ್ತು ಪುಣ್ಯಕ್ಕ ದೇವರಲ್ಲಿ ಬೇಡ್ಕೋತು ಆ ಕುಟುಂಬ ಅವಾಗೇನು ಕೂಡ ಆಗ್ಬಾರದು. ಯಾಕಂದ್ರೆ ನಾಳೆ ಅವ್ರ ತಾಯಿ ತಂದೆ ಮಕ್ಕಳ ಏನೇನೈತಿ ಪರಿಸ್ಥಿತಿ ಯಾರಿಗ್ ಗೊತ್ತಿರ್ತೈತೆ. ಅದಕ್ಕಾಗಿ ಅಂತ ಕೆಲಸಕ್ಕ ನಿಮಗ್ ಕೈ ಮುಗಿದು ಕಾಲು ಬೀಳ್ತನೋ ಅದ್ರ ಅವಶ್ಯಕತೆ ಇಲ್ಲ. 1 ಲಕ್ಷ, 10 ಲಕ್ಷ, 20 ಲಕ್ಷ ತೇರ್ ಸೇರುನು ಈ ರಾಜ್ಯದ ಮುಖ್ಯಮಂತ್ರಿ ಹಣಿಬಾರನ್ನ ಬರೀನು, ಕಬ್ಬು ಬೆಳೆಗಾರ ಹಣೆಬಾರ ಬರೀನು. ದಯವಿಟ್ಟು ಯಾರು ಕೂಡ ಇಂಥ ಹಾದಿಗೆ ಇಳಿಬೇಡ್ರಿ ಅಂತ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಏನ್ ಮಾಡ್ತಾ ಇದ್ದೀನಿ. ತಮಗೆಲ್ಲರಿಗೂ ಕೂಡ ಶಾಂತರಾಗಿ ಕೂಡ್ಬೇಕು. ಈ ಆಂಬುಲೆನ್ಸ್ ಹಾದಿ ಬಿಡಾಕು ಹೋಗೈತಿ.
ಆಂಬುಲೆನ್ಸ್ ದಾರಿ ಬಿಡ್ರಿ ತಮ್ಮ, ಅಲ್ಲಿ ಆಂಬುಲೆನ್ಸ್ ಬಿಟ್ಟು ಕಳ್ಸ್ರಿ, ಬಿಟ್ಟು ಕಳ್ಸ್ರಿ.
ಸರ್ಕಿಟ್ IB ಒಳಗ್ ಕೂತ ಏ ಏ ಯಾವ ಏ ಏ ಯಾಕೋ ಮೇನ್ ಉಸಾತೆ? ಏ ಗೌರವ ಇರ್ಲಿ, ಒಂದು ಶಿಸ್ತಿರ್ಲಿ. ನಾವು ರೈತರಂದ್ರೆ ಈ ದೇಶಕ್ಕೆ ಬುದ್ಧಿ ಹೇಳುವಂತವ್ರಾಗಿದ್ವು. ಯಾಕೆ ಹಂಗ್ ಮಾಡತ್ತೀರಿ ಗಲಾಟೆ? ಇಲ್ಲಿ ಸಾಹೇಬ್ರು ಹೊಂಟಾರ ಅವ್ರ ಅಲ್ಲಿ IB ಒಳಗ್ ಕೂತ ಪ್ರಭಾಕರ್ ಕೋರೆಗೆ, ಕತ್ತಿ ಅವರಿಗೆ ಎಲ್ಲರಿಗೂ ಮಾತಾಡ್ತಾರ ಅವ್ರು. ಸಹ ಹೋಗ್ಲಿ ಬಿಡ್ರಿ.